ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಸೀಟುಗಳನ್ನು ಗೆಲ್ಲುವ ಸಾಮರ್ಥ್ಯದ ಪಕ್ಷ bjp. 50 ಸೀಟುಗಳಲ್ಲಿ ಸಿಲುಕಿದ ಮಹಾರಾಷ್ಟ್ರದ ಚುನಾವಣೆ. ಪೂರ್ಣ ಮಹಾರಾಷ್ಟ್ರವನ್ನ ಆವರಿಸುವ ನಾಯಕನೂ ಇಲ್ಲ, ಪಕ್ಷವೂ ಇಲ್ಲದ ಮೊದಲ ಚುನಾವಣೆ. ಇದುವೇ ಸದ್ಯದ ಸ್ಪೆಷಲ್. ನಾನು ಶಂಶೀರ್ ಬುಡೋಳಿ. 288 ವಿಧಾನಸಭಾ ಸದಸ್ಯತ್ವದ ಮಹಾರಾಷ್ಟ್ರದ ಈ ಚುನಾವಣೆಯಲ್ಲಿ ಅತಿ ಹೆಚ್ಚು ಸೀಟುಗಳನ್ನು ಗೆಲ್ಲುವಂತಹ ಸಾಮರ್ಥ್ಯ ಪ್ರದರ್ಶನ ಮಾಡಬಹುದಾದ ಪಕ್ಷ ಒಂದಿದ್ರೆ ಅದು bjp ಮಾತ್ರ. bjp ಪಕ್ಷದ ಹೊರತಾಗಿ ಬೇರೆ ಯಾವ ಪಕ್ಷದಲ್ಲಿಯೂ 50 ಸೀಟುಗಳನ್ನು ಮೀರುವಂತಹ ಸಾಮರ್ಥ್ಯ ಪ್ರದರ್ಶನ ಮಾಡ್ತೀನಿ ಎಂಬಂತಹ ಯಾವ ಆತ್ಮವಿಶ್ವಾಸ ಇಲ್ಲಿ ಕಾಣ್ತಾ ಇಲ್ಲ. bjp ಅತಿ ಹೆಚ್ಚು ಸೀಟು ಗೆಲ್ಲುತ್ತದೆ ಎಂಬುದು ಸತ್ಯ, ಆದರೂ ಅದು 65 ಸೀಟುಗಳನ್ನು ಮೀರುತ್ತದೆ ಅಂತ ಅಂದ್ಕೊಳ್ಳಬೇಕಾಗಿಯೂ ಇಲ್ಲ. ಯಾಕಂದರೆ ಮಹಾರಾಷ್ಟ್ರದ ಇತಿಹಾಸದಲ್ಲಿ ಈ ಬಾರಿಯ ಚುನಾವಣೆ ತೀರಾ ಭಿನ್ನವಾದದ್ದು. 6 ಪಕ್ಷಗಳು ಚುನಾವಣೆ ಕಣದಲ್ಲಿ ಇದೆ, ಆದರೂ ಯಾವ ಪಕ್ಷವೂ ಇಡೀ ಮಹಾರಾಷ್ಟ್ರವನ್ನು ಆವರಿಸುವಂತೆ ಚುನಾವಣೆ ಎದುರಿಸ್ತಾ ಇಲ್ಲ. ಯಾವ ಪಕ್ಷದಲ್ಲಿಯೂ ಮಾಸ್ ನಾಯಕ ಎಂಬಂತಹ ಮುಖ ಕಾಣ್ತಾ ಇಲ್ಲ. ಮಹಾರಾಷ್ಟ್ರದ ಎಲ್ಲ ಭಾಗಗಳಲ್ಲೂ ನಮ್ಮ ಅಭ್ಯರ್ಥಿ ಹಾಕಿದ್ದೀವಿ, ನಾವು ಇಡೀ ಮಹಾರಾಷ್ಟ್ರ ಸುತ್ತಾಡಿ ಚುನಾವಣಾ ಪ್ರಚಾರ ನಡೆಸ್ತೀವಿ ಹೇಗೆಂದು ಹೇಳುವಂತಹ ಒಂದೇ ಒಂದು ಪಕ್ಷದ ನಾಯಕ ಮಹಾರಾಷ್ಟ್ರದಲ್ಲಿ ಕಾಣ್ತಾ ಇಲ್ಲ. ಒಟ್ಟು 6 ಪಕ್ಷಗಳ 2 ಮೈತ್ರಿಕೂಟಗಳು ಮಹಾರಾಷ್ಟ್ರದ ಚುನಾವಣಾ ಕಣದಲ್ಲಿ ಕಾಣ್ತಾ ಇದೆ. ಇದರಲ್ಲಿ ಅತಿ ಹೆಚ್ಚು ಸ್ಥಾನ ಗಳಿಸಬಹುದಾದ bjp 65ರ ಗಡಿ ದಾಟುತ್ತದೆ ಅಂತ ಅನಿಸ್ತಾ ಇಲ್ಲ. ಹಾಗೆ ಇವರದೇ ಮಹಾಯುತಿ ಮೈತ್ರಿಕೂಟದಲ್ಲಿರುವಂತಹ ಅಜಿತ್ ಪವಾರ್ ನೇತೃತ್ವದ NCP ಅತಿ ಕಡಿಮೆ ಸ್ಥಾನ ಗಳಿಸುವಂತಹ ಸಾಧ್ಯತೆಯ ಪಕ್ಷ ಎನಿಸ್ತಾ ಇದೆ. ಅಜಿತ್ ಪವಾರ್ ಇವರ NCPಯ ಮಿತಿ 29 ಸ್ಥಾನಗಳ ಒಳಗಡೆ ಇರುವಂಥದ್ದು. ಇದರ ಹೊರತಾಗಿ 2 ಮೈತ್ರಿಕೂಟದ ಒಳಗಿನ 4 ಪಕ್ಷಗಳ ಸ್ಥಾನಗಳಿಕೆ ಇತಿಮಿತಿ 50ರ ಆಸುಪಾಸಿನಲ್ಲಿಯೇ ಸುತ್ತುತ್ತಾ ಇದೆ. ಹಾಗೆ ಸದ್ಯದ ಘಟನೆ ಕೂಡ ಕಾಣ್ತಾ ಇದೆ. ನಾವು ಹೇಗೆ karnatakaವನ್ನು ಕಲ್ಯಾಣ karnataka, ಹೈದರಾಬಾದ್ karnataka, ಹಳೆ ಮೈಸೂರು, ಬೆಂಗಳೂರು ಮತ್ತು ಕರಾವಳಿ karnataka ಅಂತ ವಿಭಜಿಸಿ ಚುನಾವಣಾ ವಿಶ್ಲೇಷಣೆ ಮಾಡ್ತೀವಿ. ಇದನ್ನೇ ಹೋಲುವಂತಹ ವಿಭಜನೆ ಮಹಾರಾಷ್ಟ್ರದಲ್ಲಿಯೂ ಇರುವಂಥದ್ದು. ಅಲ್ಲಿ ಮುಂಬೈ ಕೇಂದ್ರೀಕೃತ ರಾಜಕೀಯ ಬೇರೆಯಾಗಿ ನಡೀತಾ ಇದೆ. ವಿದರ್ಭ ಎನ್ನುವುದನ್ನು ಪ್ರತ್ಯೇಕ ವಿಭಾಗ, ಪಶ್ಚಿಮ ಮಹಾರಾಷ್ಟ್ರದ ಹಿಡಿತ ಕೆಲವರ ಬಳಿಯಲ್ಲಿ, ಉತ್ತರ ಮಹಾರಾಷ್ಟ್ರದಲ್ಲಿ ಪ್ರಭಾವಶಾಲಿ ಕೆಲವರು, ಮರಾಠವಾಡ ಎನ್ನುವುದು ರಾಜಕೀಯ ಅಖಾಡದ ವಿಶೇಷ ಪ್ರದೇಶ ಎನಿಸ್ತಾ ಇದೆ. ಹೀಗೆ ಮಹಾರಾಷ್ಟ್ರದ ಚುನಾವಣೆಯನ್ನು 5 ವಿಭಾಗಗಳಲ್ಲಿ ವಿಂಗಡಿಸಿ ನೋಡಬೇಕಾಗುತ್ತೆ.
ಎಲ್ಲ ಪಕ್ಷಗಳಿಗೂ ಎಲ್ಲ ವಿಭಾಗಗಳಲ್ಲೂ ಬಂಡಾಯದ ಬಿಸಿ ಬಹಳವಾಗಿ ಕಾಡ್ತಾ ಇದೆ. ಬಂಡಾಯವನ್ನು ಶಮನಗೊಳಿಸಿದ್ದೀವಿ ಅಂತ ಅಲ್ಲಿರುವಂತಹ ಕೆಲ ಪಕ್ಷಗಳ ಮುಖಂಡರು ಹೇಳ್ತಾ ಇದ್ದಾರೆ. ಆದರೆ ವಾಸ್ತವ ಇದಕ್ಕಿಂತ ಭಿನ್ನವಾಗಿಯೇ ಇರುವಂಥದ್ದು. BJP ತನ್ನ ಬಂಡಾಯದ ಮಿತಿಯನ್ನು 95% ಕಡಿಮೆಗೊಳಿಸಿದ್ದಾಗಿ ಹೇಳಿಕೊಳ್ತಾ ಇದೆ. ಆದರೆ ಅಂಕಿಅಂಶ ಇವರ ಈ ಹೇಳಿಕೆಗೆ ಹತ್ತಿರ ಅನಿಸ್ತಾ ಇಲ್ಲ. congress ಕೂಡ 40 ಬಂಡಾಯಗಾರರನ್ನು ಉಚ್ಚಾಟಿಸಿದ್ದೀವಿ ಎಂದು ಈಗಾಗಲೇ ಹೇಳಿಕೊಂಡು ಬಂದಿದೆ. ಇದೇ ಸ್ಥಿತಿ ಏಕನಾಥ ಶಿಂದೆಯ ಶಿವಸೇನೆಯಲ್ಲೂ ಇದೆ, ಉದ್ಧವ್ ಠಾಕ್ರೆಯ ಶಿವಸೇನೆಯಲ್ಲಿಯೂ ಇರುವಂಥದ್ದು. ಎರಡು NCP ಮತ್ತು congress ನಲ್ಲಿಯೂ ಇಂತಹದ್ದೇ ತಾಕ್ಲಾಟ ಇರುವಂಥದ್ದು. ಎಲ್ಲ ಪಕ್ಷಗಳು ಅಂದರೆ ಎರಡು ಮೈತ್ರಿಕೂಟಗಳ ಬಂಡಾಯವನ್ನು ಲೆಕ್ಕ ಹಾಕುವುದಾದರೆ ಅದು 80% ಬಾಕಿ ಇನ್ನೂ ಹಾಗೆ ಉಳಿದು ಬಿಟ್ಟಿದೆ. ಮಹಾರಾಷ್ಟ್ರ ವಿಧಾನಸಭೆಯ 288 ಕ್ಷೇತ್ರಗಳಲ್ಲಿ 40 ಕ್ಷೇತ್ರಗಳು ಬಂಡಾಯದ ತಾಕ್ಲಾಟದಲ್ಲಿ ಸಿಲುಕಿಕೊಂಡಿದೆ. BJPಯ 8 ಬಂಡಾಯಗಾರರು ಅವರದ್ದೇ ಮಹಾಯುತಿ ಮೈತ್ರಿಕೂಟದ ಏಕನಾಥ ಶಿಂದೆ ಶಿವಸೇನೆಯ ವಿರುದ್ಧ ಸ್ಪರ್ಧೆಯಲ್ಲಿದ್ದಾರೆ. ಏಕನಾಥ ಶಿಂದೆ ಶಿವಸೇನೆಯ 9 ಬಂಡಾಯಗಾರರು BJPಯ ವಿರುದ್ಧ ಸ್ಪರ್ಧೆಯಲ್ಲಿದ್ದಾರೆ. congress ಇನ 6 ಮಂದಿ ಶರದ್ ಪವಾರ್ NCP ವಿರುದ್ಧ ಕಣದಲ್ಲಿದ್ದರೆ, ಇದೇ NCPಯ ಓರ್ವ ಅಭ್ಯರ್ಥಿ ಶಿವಸೇನೆಯ ಎದುರು ಕಣದಲ್ಲಿದ್ದಾರೆ. 4 ಕ್ಷೇತ್ರಗಳಲ್ಲಿ congress ಇನ ಬಂಡಾಯಗಾರರು ಠಾಕ್ರೆಯ ಹುಟ್ಟುವುದಕ್ಕೆ ಶಿವಸೇನೆಯ ವಿರುದ್ಧ ಕಣದಲ್ಲಿದ್ದಾರೆ. ಉದ್ಧವ್ ಶಿವಸೇನೆಯ 3 ಬಂಡಾಯಗಾರರು congress ವಿರುದ್ಧ ಸ್ಪರ್ಧೆಯಲ್ಲಿದ್ದಾರೆ. ತಮ್ಮದೇ ಮೈತ್ರಿಕೂಟದಲ್ಲಿನ ಬಂಡಾಯ ಶಮನಗೊಳಿಸೋಕೆ ಯಾವುದೇ ಪಕ್ಷಕ್ಕೂ ನಾಯಕರಿಗೂ ಸಾಧ್ಯ ಆಗ್ತಾ ಇಲ್ಲ. ಈ ಬಂಡಾಯ ಮೈತ್ರಿಕೂಟಕ್ಕೆ ಸೀಮಿತ ಎಂದಷ್ಟೇ ಭಾವಿಸಬೇಡಿ. ಅವರದ್ದೇ ಆದಂತಹ ಪಕ್ಷದ ವಿರುದ್ಧದ ಬಂಡಾಯದ ಚರ್ಚೆ ಪ್ರತ್ಯೇಕವಾಗಿಯೇ ಮಾಡಬೇಕಾಗುತ್ತೆ. ಯಾಕಂದರೆ ಶರದ್ ಪವಾರ್ ಇವರ NCPಯ ಗುದ್ದಾಟ congress ಮತ್ತು ಶಿವಸೇನೆಯ ವಿರುದ್ಧ ಬಂಡಾಯದಲ್ಲಿದ್ದರೆ, ಇಬ್ಬರು ಅವರದ್ದೇ ಪಕ್ಷದ ವಿರುದ್ಧ ಬಂಡಾಯದಲ್ಲಿದ್ದಾರೆ. ಇದೆಲ್ಲ ನೋಡುವಾಗ ಮಹಾರಾಷ್ಟ್ರದ 40 ಕ್ಷೇತ್ರಗಳಲ್ಲಿ ಮಹಾಯುತಿ ಮೈತ್ರಿಕೂಟ ಮತ್ತು ಮಹಾವಿಕಾಸ್ ಅಘಾಡಿ ಮೈತ್ರಿಕೂಟದಲ್ಲಿ ನೇರ ಸ್ಪರ್ಧೆ ಇದೆ ಎಂಬುದು ಅನಿಸ್ತಾ ಇಲ್ಲ. ಬಂಡಾಯಗಾರರ ಪ್ರಭಾವ ಫಲಿತಾಂಶವನ್ನೇ ಉಲ್ಟಾ ಪುಲ್ಟಾ ಮಾಡುವಂತಹ ಸಾಧ್ಯತೆಯ ಲಕ್ಷಣ ಕಾಣ್ತಾ ಇದೆ. ಇದರ ಹೊರತಾಗಿ ಉಳಿದ 248 ಕ್ಷೇತ್ರಗಳಲ್ಲಿ ಮಹಾಯುತಿ ಮತ್ತು ಮಹಾವಿಕಾಸ ಅಘಾಡಿಗಳಲ್ಲಿ ನೇರ ಸ್ಪರ್ಧೆ ಇರುವಂಥದ್ದು. ಈ ನೇರ ಸ್ಪರ್ಧೆಯಲ್ಲಿ ಯಾರ ಪಾಲು ಎಷ್ಟು ಎಂದು ಹೇಳೋದಾದರೆ, ವಿದರ್ಭದಲ್ಲಿ BJPಯ ಸ್ಥಿತಿ ಹೇಗಿದೆ ಎನ್ನುವುದಕ್ಕೆ ದೇವೇಂದ್ರ ಫಡ್ನವೀಸ್ BJPಯ ಕೇಂದ್ರ ಪ್ರದೇಶ ನಾಗಪುರದಲ್ಲಿ ಆಯೋಜನೆ ಮಾಡಿದ ರಥಯಾತ್ರೆ ಉತ್ತರ ಕೊಡ್ತಾ ಇದೆ. ಇಲ್ಲಿ ಕೆಲವು ಮಾಧ್ಯಮದವರು, ಕೆಲವು ಪೊಲೀಸರು ಅಷ್ಟೇ ಪ್ರಮಾಣದಲ್ಲಿ ಅವರ ಕಾರ್ಯಕರ್ತರು ಇದರ ಹೊರತಾಗಿ ಪ್ರಭಾವಿತ ಎನಿಸುವಂಥದ್ದು ಏನಾದರೂ ಕಾಣ್ತಾ ಇದೆಯಾ?
ಇಂತಹ ಪ್ರಶ್ನೆ ಇಲ್ಲಿ ಉದ್ಭವ ಆಗುವಂಥದ್ದು. ವಿದರ್ಭ ಪ್ರದೇಶದ ಕೇಂದ್ರದಲ್ಲಿಯೇ ನಾಗ್ಪುರ ಇರುವಂಥದ್ದು. ನಾಗ್ಪುರ RSSನ ಕೇಂದ್ರ ಸ್ಥಾನ. ಇಲ್ಲಿನ ವಾಸ್ತವ ಏನು? ಇಲ್ಲಿ ಎಲ್ಲ ಪಕ್ಷಗಳ ಹೊರತಾಗಿ congress ಮತ್ತು BJP ತಮ್ಮ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳುವಂತಹ ಮತ್ತು ಎದುರಾಳಿಯ ಅಸ್ತಿತ್ವವನ್ನು ಅಳಿಸಿ ಹಾಕುವ ನೇರ ಹೋರಾಟದಲ್ಲಿದೆ. ವಿದರ್ಭ ಪ್ರದೇಶದಲ್ಲಿ 62 ವಿಧಾನಸಭಾ ಕ್ಷೇತ್ರಗಳು ಬರುತ್ತದೆ. ಇಲ್ಲಿ congress ನ 40 ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದೆ. ಉಳಿದ 12 ಕ್ಷೇತ್ರಗಳು ಅವರ ಮೈತ್ರಿಕೂಟದ ಇತರ ಪಕ್ಷಗಳ ಪಾಲಿಗೆ ಇರುವಂಥದ್ದು. ಈ 40ರಲ್ಲಿ 27 ಕ್ಷೇತ್ರಗಳು ನಮಗೆ ಖಂಡಿತವಾಗಿಯೂ ಬರುತ್ತದೆ ಎಂಬುದು ಕಾಂಗ್ರೆಸ್ಸಿಗರ ಲೆಕ್ಕಾಚಾರ. BJP ವಿದರ್ಭ ಪ್ರದೇಶ ವ್ಯಾಪ್ತಿಯಲ್ಲಿ 47 ಅಭ್ಯರ್ಥಿಗಳನ್ನು ಸ್ಪರ್ಧೆಗೆ ಇಳಿಸಿರುವಂಥದ್ದು. ಆದರೆ ಇವರ ಗೆಲುವಿನ ವಿಶ್ವಾಸ ಇರುವುದು ಕೇವಲ 30 ಕ್ಷೇತ್ರಗಳಲ್ಲಿ ಮಾತ್ರ. ನಾವಿಲ್ಲಿ ಹೇಳ್ತಾ ಇರುವುದು ಆಯಾ ಪಕ್ಷಗಳ ಒಳಗೆ ಹೋಗಿ ಹೊರತೆಗೆದ ಲೆಕ್ಕಾಚಾರ. ವಿದರ್ಭದ 4 ಕ್ಷೇತ್ರಗಳಲ್ಲಿ ಸಿಂಧೆ ಶಿವಸೇನೆಯ ವಿರುದ್ಧ congress ಹೋರಾಟಕ್ಕೆ ಇಳಿದರೆ, ಉಳಿದ 36 ಕ್ಷೇತ್ರಗಳಲ್ಲಿ BJPಯೊಂದಿಗೆ ನೇರ ಹಣಾಹಣಿಯಲ್ಲಿದೆ. ವಿದರ್ಭ ಪ್ರದೇಶದ 11 ಕ್ಷೇತ್ರಗಳಲ್ಲಿ BJPಯು ಶರದ್ ಪವಾರ್ ಇವರ ಶಿವಸೇನೆಯನ್ನು ಎದುರಿಸ್ತಾ ಇದೆ. ವಿದರ್ಭದಲ್ಲಿ 30 ಕ್ಷೇತ್ರಗಳನ್ನು ಗೆಲ್ಲುವಂತಹ ಗುರಿ ಇರುವ BJPಗೆ ಮರಾಠವಾಡದಲ್ಲಿ ಅಸ್ತಿತ್ವವೇ ಇಲ್ಲ. ಹಾಗೆ congress ಮುಂಬೈ ಕೇಂದ್ರಿತ ಪ್ರದೇಶಗಳಲ್ಲಿ ತಮ್ಮ ಪ್ರಭಾವ ತೋರಿಸುವಂತಹ ಸ್ಥಿತಿಯಲ್ಲಿ ಇಲ್ಲ. ಇಡೀ ಮಹಾರಾಷ್ಟ್ರವನ್ನು ಆವರಿಸಲಾಗದ ಎರಡು ರಾಷ್ಟ್ರೀಯ ಪಕ್ಷಗಳ ಸ್ಥಿತಿ ಇದು. ವಿದರ್ಭ ಅಂಬೇಡ್ಕರ್ ಪ್ರಭಾವಿತ ಪ್ರದೇಶ. ಇಲ್ಲಿ 13% ಮತಗಳು ಬೌದ್ಧರದ್ದಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಮತಕ್ಕೆ ಸಾಮೂಹಿಕ ಮತಾಂತರ ಆಗಿದ್ದು ಇಲ್ಲಿಯೇ. ಸಂವಿಧಾನ ಮತ್ತು ಮೀಸಲಾತಿಯ ವಿಷಯ ಇಲ್ಲಿ ಆದ್ಯತೆ ಪಡೆಯುತ್ತದೆ ಎಂದಾದರೆ ವಿದರ್ಭದಲ್ಲಿ congress ನಿರೀಕ್ಷೆ ಮಾಡಿದಕ್ಕಿಂತ ಹೆಚ್ಚು ಸ್ಥಾನವನ್ನು ಪಡೆಯಬಹುದು. ಮರಾಠವಾಡದ 46 ವಿಧಾನಸಭಾ ಕ್ಷೇತ್ರಗಳ ಪೈಕಿ 15 ಕ್ಷೇತ್ರಗಳಲ್ಲಿ congress ಸ್ಪರ್ಧೆ ಮಾಡ್ತಾ ಇದೆ. 8ರಿಂದ 10 ಸ್ಥಾನ ಗೆಲ್ಲುವಂತಹ ನಿರೀಕ್ಷೆ ಇವರದ್ದು. 19 ಕ್ಷೇತ್ರಗಳಲ್ಲಿ BJP ಸ್ಪರ್ಧೆ ಏನು ಮಾಡಿದೆ, ಆದರೆ ಇಲ್ಲಿ 4ರಿಂದ 5 ಸೀಟು ಗೆದ್ದರೂ ಅದು ದೊಡ್ಡ ಸಾಧನೆ ಎಂಬುದು BJPಯವರ ಅಭಿಪ್ರಾಯ. ಮರಾಠವಾಡ BJP ಪಾಲಿಗೆ ಒಂಥರ karnataka ದ ಹಳೆ ಮೈಸೂರು ಪ್ರದೇಶ ಇದ್ದ ಹಾಗೆ, ಅಲ್ಲಿ ಅಸ್ತಿತ್ವ ಪ್ರದರ್ಶನವೇ ದೊಡ್ಡದು. ಇನ್ನು ಉತ್ತರ ಮಹಾರಾಷ್ಟ್ರಕ್ಕೆ ಬರುವುದಾದರೆ ಇಲ್ಲಿನ 33 ವಿಧಾನಸಭಾ ಕ್ಷೇತ್ರಗಳಲ್ಲಿ congress ಸ್ಪರ್ಧೆ ಮಾಡ್ತಾ ಇರೋದು 12 ಕ್ಷೇತ್ರಗಳಲ್ಲಿ. ಅದರ ಗೆಲುವಿನ ನಿರೀಕ್ಷೆ ಕೇವಲ 2ರಿಂದ 3 ಸೀಟುಗಳು ಮಾತ್ರ. 17 ಕ್ಷೇತ್ರಗಳಲ್ಲಿ BJPಯಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಇವರ ಟಾರ್ಗೆಟ್ ಕೇವಲ 7 ಸೀಟುಗಳು. ಇನ್ನು ವೆಸ್ಟರ್ನ್ ಮಹಾರಾಷ್ಟ್ರದಲ್ಲಿ 70 ವಿಧಾನಸಭಾ ಕ್ಷೇತ್ರಗಳು ಬರುತ್ತದೆ. ಇಲ್ಲಿ congress 20 ಅಭ್ಯರ್ಥಿಗಳು ಇದ್ದರೆ ಇಲ್ಲಿ ಶರದ್ ಪವಾರ್ ಇವರ ವರ್ಚಸ್ಸು ಇದೆ. ಅದರ ಬಳಕೆಯೊಂದಿಗೆ congress ಇಲ್ಲಿ ಸುಮಾರು 5ರಿಂದ 6 ಸೀಟ್ ಗೆಲ್ಲುವಂತಹ ನಿರೀಕ್ಷೆ ಹೊಂದಲಾಗಿದೆ. 36 ಕಡೆಗಳಲ್ಲಿ bjp ಸ್ಪರ್ಧೆ ಮಾಡ್ತಾ ಇದೆ. ಎಲ್ಲಿ ಶರದ್ ಪವಾರ್ ಇವರ ಪ್ರಭಾವ ಇದೆಯೋ ಅಲ್ಲಿ bjp 7ರಿಂದ 8 ಸೀಟ್ ಗೆಲ್ಲುವುದಕ್ಕೂ ಕಷ್ಟದ ಕೆಲಸ ಎಂಬುದು ಬಿಜೆಪಿಗರಿಗೆ ಗೊತ್ತಿರುವಂತಹ ವಿಚಾರ. ಇನ್ನು ಕೊನೆಯದಾಗಿ ಮುಂಬೈ, ಠಾಣೆ, ಕೊಂಕಣ ಪ್ರದೇಶಕ್ಕೆ ಬರೋದಾದರೆ ಇಲ್ಲಿ 75 ವಿಧಾನಸಭಾ ಕ್ಷೇತ್ರಗಳು ಇರುವಂಥದ್ದು. ಇದರಲ್ಲಿ ಕೇವಲ 15 ಕ್ಷೇತ್ರಗಳಲ್ಲಿ congress ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಇವರಿಗೆ 5ರಿಂದ 6 ಸ್ಥಾನ ಗೆಲ್ಲುವಂತಹ ನಿರೀಕ್ಷೆ congress ನವರದ್ದು. ಕೊಂಕಣ ಪ್ರದೇಶದ 75 ಕ್ಷೇತ್ರಗಳಲ್ಲಿ bjp 35 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಇಲ್ಲಿ ಇದು 10ರಿಂದ 12 ಕ್ಷೇತ್ರಗಳಲ್ಲಿ ಗೆಲ್ಲುವಂತಹ ನಿರೀಕ್ಷೆ ಹೊಂದಿರುವಂಥದ್ದು. ಇದೆಲ್ಲ ಲೆಕ್ಕವನ್ನು ಅಳೆದು ತೂಗಿ ತೆಗೆದಾಗ ಶಾಕ್ ಸಿಗುವುದು ಒಟ್ಟು 102 ಕಡೆಗಳಲ್ಲಿ ಸ್ಪರ್ಧೆ ಮಾಡಿರುವಂತಹ congress 44ರಿಂದ 48 ಕ್ಷೇತ್ರ ಗೆಲ್ಲಬಹುದಷ್ಟೇ. ರಾಷ್ಟ್ರೀಯ ಪಕ್ಷವಾಗಿಯೂ 50 ಸೀಟು ಕೂಡ congress ಬಳಿಯಲ್ಲಿ ಇದ್ದಂತಿಲ್ಲ. congress ಮತ್ತು ಬಿಜೆಪಿಯಂತಹ ರಾಷ್ಟ್ರೀಯ ಪಕ್ಷಗಳೇ 50 ಅಥವಾ 50ರ ಆಸುಪಾಸು ಇವೆ ಅಂತಾದರೆ ಇಡೀ ಮಹಾರಾಷ್ಟ್ರದ ಚುನಾವಣೆ ಎದುರಿಸ್ತಾ ಇರುವವರು ಯಾರು? ಹಾಗಾದರೆ ಎರಡು ಮೈತ್ರಿಕೂಟ ಕಣದಲ್ಲಿ ಇದೆ. ಹೀಗಾಗಿ bjp ಅಥವಾ congress ಗೆ 50ಕ್ಕಿಂತ ಹೆಚ್ಚು ಸ್ಥಾನವನ್ನು ಗೆಲ್ಲೋಕೆ ಆಗಲ್ಲ ಎಂಬಂತಹ ಅಭಿಪ್ರಾಯವನ್ನು ನೀವು ಹೇಳ್ಬೋದು. ವಾಸ್ತವ ಏನಪ್ಪಾ ಅಂದರೆ ಈ ಮೈತ್ರಿಕೂಟದಲ್ಲಿಯೇ ವೈರುಧ್ಯ ಇರುವಂಥದ್ದು. ಮೈತ್ರಿಯಲ್ಲಿ ಇರುವವರೇ ಒಬ್ಬರು ಇನ್ನೊಬ್ಬರ ವಿರುದ್ಧ ಕತ್ತಿ ಮಸೀತಾ ಇದ್ದಾರೆ. ಉದಾಹರಣೆಗೆ ಹೇಳೋದಾದರೆ ಅಜಿತ್ ಪವಾರ್ ಬಣದ NCP ಅಭ್ಯರ್ಥಿಯಾಗಿ ನವಾಬ್ ಮಲಿಕ್ ಕಣದಲ್ಲಿದ್ದರೆ bjp ಇವರ ವಿರುದ್ಧ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿ ಹೋರಾಡ್ತಾ ಇದೆ. ಏಕನಾಥ್ ಸಿಂಧಿಯ ಶಿವಸೇನೆ 80 ಕಡೆಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಆದರೂ ಕೂಡ ಅವರದೇ ಪಕ್ಷದ ಅಭ್ಯರ್ಥಿಗಳಿರುವುದು 50 ಕ್ಷೇತ್ರಗಳಲ್ಲಿ ಮಾತ್ರ. ಹಾಗಾದರೆ ಉಳಿದ 30 ಕ್ಷೇತ್ರಗಳಲ್ಲಿ ಬಿಜೆಪಿಯ ಅಭ್ಯರ್ಥಿಗಳನ್ನು ಸಿಂಧಿಯ ಪಕ್ಷದ ಅಡಿಯಲ್ಲಿ ಸ್ಪರ್ಧೆಗೆ ಇಳಿಸಲಾಗಿದೆ. ಇಂತಹ ಒಂದು ಸಂದಿಗ್ಧತೆ ಮತ್ತು ಗೊಂದಲ ಮಹಾವಿಕಾಸ್ ಅಘಾಡಿಯಲ್ಲಿ ಈಗ ಕಾಣ್ತಾ ಇಲ್ಲ. ಹಾಗೆಂದು ಎಲ್ಲವೂ ಸರಿಯಾಗಿದೆ ಅಂತ ಅಂದ್ಕೊಳ್ಬೇಕಾಗಿಯೂ ಇಲ್ಲ. ಇದು ಸದ್ಯದ ಮಹಾರಾಷ್ಟ್ರದ ಚುನಾವಣೆಯ ಹೈಲೈಟ್ಸ್, ಸದ್ಯಕ್ಕೆ ನಡೀತಾ ಇರುವಂತಹ ಘಟನೆಯ ವಾಸ್ತವದ ಅಂಶ. ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.